ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್. ನೋಡಿ, ಮಾರ್ನಿಂಗ್ ಐದು ಗಂಟೆ, ಬೇಗ ಬೇಗ ಎಲ್ಲ ಮಾಡ್ಕೊಂಬಂದೆ. ಹೊರಗೆ ಎಲ್ಲ ಒಳಗೆ ಎಲ್ಲ ಕ್ಲೀನಾಗಿ ಕಸ ನೆಲ ಎಲ್ಲ ಆಯಿತು. ಈಗ ನೋಡಿ, ಸ್ನಾನ ಮಾಡ್ಕೊಬಂದು ಪೂಜೆ ಸಾಮಾನೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಬೇಗ ಬೇಗ ಎಲ್ಲ ಇವು ತೊಳ್ಕೊಂಡು ಇವತ್ತು ಕೋಟಿ ಸೋಮವಾರದ ಒಂದು ಪೂಜೆ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಗುರುವಾರ ದಿನ ಬಂದಿದೆ ಮತ್ತು ಶ್ರವಣ ನಕ್ಷತ್ರ. ನೋಡಿ, ಸಬೀನ ಮತ್ತು ಪೀತಾಂಬರಿ ಹಾಕಿ ಕ್ಲೀನಾಗಿ ಎಲ್ಲ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡ್ರೆ ನೀಟಾಗಿ ಎಲ್ಲ ಹಿತ್ತಾಳೆ ಪಾತ್ರೆ ಮತ್ತು ಬೆಳ್ಳಿದು ಎಲ್ಲ ಕ್ಲೀನಾಗಿ ಆಗುತ್ತೆ. ಈಗೆಲ್ಲ ನೋಡಿ, ಈಗೆಲ್ಲ ಆರ್ಗನೈಸ್ ಮಾಡ್ಕೊತೀನಿ. ಪೂಜೆಗೆ ರೆಡಿಯಾಗಿದೆ. ನಾನು ಶಿವನ ಮತ್ತು ವಿಷ್ಣುವಿಗೆ ಪೂಜೆ ಮಾಡ್ಕೊತೀನಿ. ಇವತ್ತು ಪಂಚಾಮೃತ ಅಭಿಷೇಕ ಮಾಡೋಣ ಅಂತ ಎಲ್ಲ ತಯಾರಿ ಮಾಡ್ಕೊಂಡಿದ್ದೆ. ಈ ಥರ ಎಲ್ಲ ನೀವು ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷವಾದ ಒಂದು ದಿನಗಳಲ್ಲಿ ಪೂಜೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಗೃಹಿಣಿಯರು ಬ್ರಾಹ್ಮಿ ಮುಹೂರ್ತದಲ್ಲಿ ವಾರದಲ್ಲಿ ಒಂದು ಸಲ ಆದರೂ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಈ ಥರ ನೀವು ಮಾಡ್ಕೊಳ್ಳಿ. ಇವತ್ತು ಗುರುವಾರ, ಹಾಗಾಗಿ ನೋಡಿ ಬೇಗನೆ ಎದ್ದು ಎಲ್ಲ ಮಾಡ್ಕೊಂಡಿದ್ದಾಯಿತು ನಾನು. ಓಂ ನಮಃ ಶಿವಾಯ ಶಾಂತಾಯ ಹರಾಯ ನಮಃ, ಓಂ ನಮಃ ಶಿವಾಯ ಶಿವಾಯ ನಮಃ. ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಪೂಜೆ ಮಾಡಿದ್ದೀನಿ. ಹಾಗೆ ಇವತ್ತು ನಾವು ಗುರುವಾರನೂ ರಾಯರಿಗೆ ನಡ್ಕೊತೀವಿ. ಹಾಗೆ ರಾಯರ ಒಂದು ಪೂಜೆನೂ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಈಗೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಓಂ ನಮಃ ಶಿವಾಯ, ಒಳ್ಳೇದು ಮಾಡಲಿ ಎಲ್ಲರಿಗೂ ದೇವರು. ಈಗ ನೋಡಿ, ಗುರುವಾರ ನಮ್ಮ ಮನೆ ದೇವರ ವಾರ ಮತ್ತು ನನ್ನ ಇಷ್ಟ ದೇವರ ಒಂದು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಗುರುವಾರ ರಾಯರ ಪೂಜೆ. ತುಪ್ಪದ ಬತ್ತಿ ಇಟ್ಬಿಟ್ಟು ತುಪ್ಪ ಹಾಕಿ ಎರಡು ಸಣ್ಣ ಒಂದು ದೀಪಗಳಲ್ಲಿ ತುಪ್ಪದ ಬತ್ತಿನೂ ಬೆಳಗಿಸ್ತಾ ಇದ್ದೀನಿ. ಹಾಗೆ ಕಂಬದ ದೀಪ ಆ ಕಡೆ ಈ ಕಡೆ ಒಂದಿಟ್ಟಿದ್ದೀನಿ. ಟೋಟಲ್ ಆಗಿ ಒಂಬತ್ತು ದೀಪಗಳು ಇವತ್ತು ಹಚ್ಚಿದ್ದೀನಿ ಮನೆಯಲ್ಲಿ. ಒಳ್ಳೆಯದಾಗುತ್ತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಂ ಕಲ್ಪವೃಕ್ಷಾಯ ನಮತಂ ಕಾಮಧೇನ ಓಂ ರಾಘವೇಂದ್ರಾಯ ನಮಃ. ಎಲ್ಲರಿಗೂ ಆ ದೇವರು ಒಳ್ಳೆಯ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಈಗ ಹಾಗೆ ತೊಗರಿಕಾಳು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ನೋಡಿ, ಬೇಗ ಬೇಗ ಎದ್ದರೆ ಎಲ್ಲ ಕೆಲಸನೂ ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ಕೋಬೋದು. ಈಗ ಮಸಾಲೆಗೆಲ್ಲ ರೆಡಿ ಮಾಡಿ ಈಗ ಕುಕ್ಕರಿಗೆ ಎಣ್ಣೆ ಹಾಕಿ ನೋಡಿ ಒಗ್ಗರಣೆಗೆ ರೆಡಿ ಮಾಡ್ತಾಯಿದ್ದೀನಿ. ಈಗ ಬದನೆಕಾಯಿ, ಆಲೂಗಡ್ಡೆ, ಈರುಳ್ಳಿ, ಟೊಮೊಟೊ ಎಲ್ಲ ನೋಡಿ ಹಚ್ಕೊಂಡಿದ್ದೀನಿ.
तो जैसे जा रहे हैं तो तो वही दो उधर ये रोड जाके इधर आने का, जो भी पर आने का, ठीक है।
ಈ ಕಡೆ ಸಾಂಬಾರಿಗೆ ಎಲ್ಲ ರೆಡಿ ಮಾಡಿದ್ದೀನಿ. ಈಗ ಮುದ್ದೆಗೂ ಇಡ್ತಾಯಿದ್ದೀನಿ ಬೇಗ ಬೇಗ. ನಮ್ಮ ಮನೆಯವ್ರು ಬೇಗ ಡ್ಯೂಟಿಗೆ ಹೋಗ್ತಾರೆ, ಹಾಗಾಗಿ ನೋಡಿ.
नहीं नहीं, वो।
ಹಾಗೆ ಮಗನಿಗೆ ಬಾಕ್ಸಿಗೆ ವೆಜ್ ಫ್ರೈಡ್ ರೈಸ್ ಮಾಡೋಣ ಅಂತ ಈ ಕಡೆ ಕಡಾಯಿ ಇಟ್ಕೊಂಡಿದ್ದೀನಿ. ಎಲ್ಲ ವೆಜಿಟೇಬಲ್ಸು ಕಟ್ ಮಾಡ್ಕೊಂಡಿದ್ದೀನಿ. ವೆಜ್ ಫ್ರೈಡ್ ರೈಸ್ ಅವನಿಗೆ ಬಾಕ್ಸಿಗೆ ಕಟ್ಟೋಣ ಅಂತ. ಹಾಗೆ ಮಗಳಿಗೆ ಬೇರೆದು, ಅವಳು ಇದನ್ನು ತಿನ್ನಲ್ಲ, ಅವಳಿಗೆ ಪುಳಿಯೋಗರೆ ಕಲ್ಸೋಣ ಅಂತ ಇದ್ದೀನಿ.
ಈಗ ಮುದ್ದೆ ತೊಳಸ್ಬಿಟ್ಟು ವೆಜ್ ಫ್ರೈಡ್ ರೈಸು ಎಲ್ಲ ನೋಡಿ ಮಾಡ್ತಾಯಿದ್ದೀನಿ. ಮುದ್ದೆ ತೊಳಸ್ಕೊಂಡು ಈಗ ಇದನ್ನು ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಪೂಜೆ ನೋಡಿ ಈ ಥರ ಆಗಿದೆ.
ಹಲೋ, ಗುಡ್ ಮಾರ್ನಿಂಗ್. ನೋಡಿ, ಈ ದಿನದ ಪೂಜೆ ನಮ್ಮ ಮನೆಯಲ್ಲಿ ಗುರುವಾರ.
ದೇವಸ್ಥಾನಕ್ಕೂ ಹೋಗೋಣ ಅಂತಿದ್ದೀನಿ. ಮನೆಯವ್ರಿಗೆ ಊಟಕ್ಕಿಟ್ಟು ಹೋಗೋಣ ಅಂತಂದು ನೋಡಿ ರೆಡಿಯಾಗಿದೆ.
ಹಾಗೆ ಅಡುಗೆನೂ ಆಗಿದೆ ಆಲ್ರೆಡಿ.
ಮುದ್ದೆ ಮತ್ತು ತೊಗರಿಕಾಳು ಸಾಂಬಾರು ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್.
ತೊಗರಿಕಾಳು ಸಾಂಬಾರು, ಮುದ್ದೆ ಮಾಡಿದ್ದೀನಿ.
ನೋಡಿ, ಈಗ ಅವ್ರಿಗಿಟ್ಬಿಟ್ಟು ನಾನು ನನ್ನ ಮಗ ದೇವಸ್ಥಾನಕ್ಕೆ, ಶಿವನ ದೇವಸ್ಥಾನಕ್ಕೆ ಹೋಗಿದ್ವಿ.
ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ತುಂಬ ಸಂತೋಷ ಆಯಿತು. ಬೇಗನೆ ಎಂಟೂವರೆಗೆಲ್ಲ ದೇವಸ್ಥಾನದಲ್ಲಿದ್ವಿ. ಎಲ್ಲ ಕೆಲಸನೂ ಆಗಿತ್ತು. ನಾವು ಬಂದು ಮನೆಗೆ ರೆಡಿ ಮಾಡಿ ಎಲ್ಲ ಕಳಿಸಿದ್ದಾಯಿತು. ಎಲ್ಲರಿಗೂ ಆ ಶಿವ ಒಂದು ಒಳ್ಳೆಯ ಆಶೀರ್ವಾದ ಕೊಡಲಿ ಅಂತ ಕೇಳ್ಕೊಳ್ತಾ, ಸರ್ವೇ ಜನ ಸುಖಿನೋ ಭವಂತು.
ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ.
ಒಳ್ಳೆಯದಾಗಲಿ ಎಲ್ಲರಿಗೂ ಫ್ರೆಂಡ್ಸ್.